Chikku channel ವೀಕ್ಷಕರಿಗೆ ಸ್ವಾಗತ. ದಿನಕ್ಕೊಂದು ಮಾಹಿತಿಯ ಇಂದಿನ ವಿಷಯ ದೇಶ್ಯ ಅನ್ಯದೇಶ್ಯ ಶಬ್ದಗಳು. ದೇಶೀಯ ಶಬ್ದಗಳು ಎಂದರೆ ಅಚ್ಚಗನ್ನಡ ಪದಗಳು. ಅನ್ಯದೇಶೀಯ ಶಬ್ದಗಳು ಎಂದರೆ ಹಿಂದೂಸ್ತಾನಿ, ಇಂಗ್ಲಿಷ್, ಪರ್ಷಿಯನ್, ಪೋರ್ಚುಗೀಸ್, ಹಿಂದಿ ಮುಂತಾದ ಪದಗಳು. ಈ ಪದಗಳನ್ನು ನೆನಪಿಡಲು ಮಕ್ಕಳಿಗೆ ಕಠಿಣವಾಗ್ತಾ ಇದೆ. ಹಾಗಾಗಿ ಕತೆ ಕಟ್ಟುವ ಮೂಲಕ ಸರಳಗೊಳಿಸುವ ಒಂದು ಪ್ರಯತ್ನ. ನೋಡಿ, ಹಿಂದೂಸ್ತಾನಿ ಕೆಲವು ಪದಗಳು ಬಳಸಿ ನಮ್ಮ ಕತೆ ಆರಂಭವಾಗುತ್ತೆ. ನಮ್ಮ ಕತೆಯ ಶೀರ್ಷಿಕೆ ಹಿಂದೂಸ್ತಾನಿ ರೈತ. ಹಿಂದೂಸ್ತಾನಿ ರೈತ ನಕಲಿ ತಿಳಿದು ದಾಖಲೆ ನೋಡಿ ರಸ್ತೆ ಪಕ್ಕ ಜಮೀನು ಖರೀದಿಸಿ ಜಮೀನ್ದಾರನಾದ. ಜಮೀನಿನಲ್ಲಿ ಕಾರ್ಖಾನೆ ಮತ್ತು ಕಚೇರಿ ಕಟ್ಟಲು ಕಾನೂನಿನ ಮೂಲಕ ಸರ್ಕಾರದಿಂದ ಮಂಜೂರಾತಿ ಪಡೆದ. ಕಚೇರಿಯಲ್ಲಿ ದರ್ಬಾರ್ ಮಾಡಲು ತಯಾರಿ ನಡೆಸಿ ಹುಕುಂ ನೀಡಿದ ನಂತರ ಹಿಂದೂಸ್ತಾನಿ ರೈತನ ಹತ್ತಿರ ಗುಲಾಮ ಬಂದು ಸಲಾಮು ಹೊಡೆದು ಬಂದೂಕಿನೊಂದಿಗೆ ಸವಾರನ ಜೊತೆ ದವಾಖಾನೆಗೆ ರೈತನನ್ನು ಕರೆತಂದು ಆರೋಗ್ಯವೇ ಭಾಗ್ಯ ಎಂಬುದನ್ನು ಮನವರಿಕೆ ಮಾಡಿದ. ಈ ಪುಟ್ಟ ಕಥೆಯಲ್ಲಿ ನಮ್ಮ ಪಟ್ಟಿಯಲ್ಲಿರುವ ಎಲ್ಲ ಹಿಂದೂಸ್ತಾನಿ ಪದಗಳು ಸೇರ್ಪಡೆಗೊಂಡಿವೆ. ಹೀಗೆ ಹೆಚ್ಚು ಹೆಚ್ಚು ಪದಗಳನ್ನು ಪಟ್ಟಿ ಮಾಡಿ ಕತೆ ಕಟ್ಟಿಕೊಳ್ಳುವ ಮೂಲಕ ಸರಳಗೊಳಿಸಿಕೊಳ್ಳಿ. ಧನ್ಯವಾದಗಳು.